ಅಯ್ಯೋ ನಮ್ಮನ್ನು ಇಳಿಸ್ಬಿಟ್ರಪ್ಪ ಅಂತ ನಾವೇನು ಕೂತಿಲ್ಲ, ಜನಗಳ ಮಧ್ಯದಲ್ಲೇ ಇದ್ದೇವೆ. ಯಾರನ್ನೂ ಎತ್ಕಟ್ಟ ಕೆಲಸ ಮಾಡಿಲ್ಲ. ಅವತ್ತು ನರೇಂದ್ರ ಮೋದಿ ಅವರು ನನಗೆ ಉಪದೇಶ ಮಾಡಿದ್ರು 1.5 ಗಂಟೆ. Today you resign, tomorrow take fresh oath ಅಂದರು. ನಾನು ನಿತೀಶ್ ಕುಮಾರ್ ಕೆಲಸ ಮಾಡಿದ್ರೆ ಅವತ್ತೇ ನಾನು ಮತ್ತೆ ಮುಖ್ಯಮಂತ್ರಿ 5 ವರ್ಷ, ಇವತ್ತು ನಾನೇ ಇರುವೆ, ನೀವೆಲ್ಲಿರುವ್ರಿ? ನನಗವ್ರು ತೋರಿಸಿದಂಥ ಪ್ರೀತಿ ಗೌರವ ಕಳ್ಕೊಂಡೆ ನಾನು ಅವತ್ತು ನಿಮಗೋಸ್ಕರವಾಗಿ. ಅವತ್ತೆಲ್ಲ ಬಂದ್ರಲ್ಲ ಮಹಾನ್ ನಾಯಕರಿಗೆ INDIA ಮಾಡಕ್ ಕೊಟ್ಟಿದ್ರಲ್ಲ ಪಾಪ. ಇದೇ ನಿತೀಶ್ ಕುಮಾರ್ ಶುರು ಮಾಡಿದ್ದು ಧ್ವನಿ, ಕನ್ವೀನರ್ ಆಗ್ತೀನಿ, ಎಲ್ಲ ರಾಜ್ಯಗಳಿಗೆ ಹೋಗಿ ಎಲ್ಲ ಮುಖಂಡರುಗಳನ್ನ ಭೇಟಿ ಮಾಡಿ ಎಲ್ಲ ಒಂದುಗೂಡಿಸಿ ನರೇಂದ್ರ ಮೋದಿ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ ಫಸ್ಟ್ ಧ್ವನಿ ಎತ್ತಿದ್ದೆ ನಿಮ್ಮ ನಿತೀಶ್ ಕುಮಾರು. ಈಗ ಅವರೆಲ್ಲ ಅವರೇ ಇಲ್ಲಿ ಕಳಿಸಿದಿರಿ, ನಾವು ಕಳಿಸಿದೀವ ನಿತೀಶ್ ಕುಮಾರ್ನ? ಬಹುಶಃ ಅವರೆಲ್ಲ ಬುದ್ಧಿವಂತರಾದ್ರು, ಬಹುಶಃ ಇವರು ನಿಮ್ಮ ಮಮತಾ ಬ್ಯಾನರ್ಜಿ ಅವರು ಬಹಳ ಬುದ್ಧಿವಂತರಾದ್ರು, ದಡ್ಡರಾಗಿದ್ ನಾವೇ. ಇವ್ರು ಸವಾಸ್ ಬೇಡ ಅಂತ ಹೇಳಿ INDA ಅಂತ ಹೇಳಿ ಇವತ್ತು ಹೊರಟ್ರಲ್ಲ, ಟಾಟಾ ಮಾಡಿ ಈಗ ಇವರು ಮಮತಾ ಬ್ಯಾನರ್ಜಿ ಅವರು.